ಎಲ್ಲರಿಗೂ ನನ್ನ ನಮಸ್ಕಾರಗಳು. 29/2/2024ರಂದು ನಡೆದಿರುವಂತಹ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ ವಿಷಯ ಗಣಿತಕ್ಕೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂತಹ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈಗಾಗಲೇ ಒಂದು ಅಂಕದ ಪ್ರಶ್ನೆಗಳಿಗೆ ಸಂಪೂರ್ಣವಾದಂತಹ ಉತ್ತರಗಳನ್ನು, ಅವುಗಳಿಗೆ ಪರಿಹಾರವನ್ನು ಕೂಡ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ನೀಡಿದ್ದೇನೆ. ಮತ್ತು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋದ ಲಿಂಕು ಕೂಡ ಕೊಟ್ಟಿರುತ್ತೇನೆ ಮತ್ತು ಈ ಒಂದು PDF ಲಿಂಕ್ನು ಕೂಡ ನಾನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ತಾವು ಈ ಒಂದು PDF ಅನ್ನ ಲಿಂಕ್ ಕೂಡ ಡೌನ್ಲೋಡ್ ಮಾಡಿಕೊಳ್ಳಬಹುದು ಮತ್ತು ಒಂದು ಅಂಕದ ಪ್ರಶ್ನೆಗಳಿಗೆ 16 ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡಿರುವಂತಹ ಆ ವಿಡಿಯೋದ ಲಿಂಕ್ ಅನ್ನು ಕೂಡ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಕೊಟ್ಟಿರ್ತೇನೆ. ಹೀಗಾಗಿ ನಾವು ಒಂದು ಅಂಕದ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರವನ್ನು ಹೇಳುತ್ತಾ ಮುಂದಿನ ಪ್ರಶ್ನೆಗಳನ್ನ ನೋಡೋಣ. ಒಂದನೇದು C 2 ಅನ್ನುವಂಥ ಉತ್ತರ, ಎರಡನೇದು B 4/3 pi r cube ಘನಮಾನಗಳು ಮತ್ತು ಈ ಒಂದು ಪ್ರಶ್ನೆ ಪತ್ರಿಕೆ PDF link ಕೂಡ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ question paper PDF link ಮತ್ತು ಒಂದು ಅಂಕದ ಪ್ರಶ್ನೆಗಳಿಗೆ ಬಿಡಿಸಿರುವಂತಹ ಪರಿಹಾರದ ವಿಡಿಯೋ ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಮತ್ತು ಈ ಒಂದು ಸಂಪೂರ್ಣ ಎಲ್ಲಾ ಪ್ರಶ್ನೆಗಳಿಗೆ 38 ಪ್ರಶ್ನೆಗಳಿಗೆ ನಾನು ಬಿಡಿಸಿರುವಂತಹ ಈ ಒಂದು PDF link ಕೂಡ ಅಲ್ಲಿ ಕೊಟ್ಟಿರುತ್ತೇನೆ. ಹಾಗಾಗಿ ತಾವು ಆ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನೋಡಿದ್ದೆ ಆದರೆ ಸಂಪೂರ್ಣವಾದಂತಹ ವಿವರಣೆಯನ್ನು ತಮಗೆ ಸಿಗುತ್ತೆ ಅಂತ ಹೇಳುತ್ತಾ, ಈಗ ಮೂರನೇ ಪ್ರಶ್ನೆಗೆ ಡಿ ಇದು b square minus 4ac is greater than 0, ನಾಲ್ಕನೇದು √3/2, ಐದನೇದು 24 ಯಾವುದೇ ಪರಿಹಾರವನ್ನು ಹೊಂದಿಲ್ಲ, ಏಳನೇದು ಇಲ್ಲಿ ಕನ್ಫ್ಯೂಸ್ ಇದೆ, ಇದನ್ನು ಆ ವಿಡಿಯೋದಲ್ಲಿ ವಿವರಣೆಯನ್ನು ನಾನು ನೀಡಿದ್ದೇನೆ. ಏಳನೇದು 13 7, ಎಂಟನೇದು 8 ಸೆಂಟಿಮೀಟರ್ ಅನ್ನುವಂತಹ ಉತ್ತರಗಳು. ಏಳನೇ ಪ್ರಶ್ನೆಗೆ ಆ ವಿಡಿಯೋದಲ್ಲಿ ನೋಡಿ 13 7 ಮತ್ತು 13 7 ಮತ್ತು 1 ಅನ್ನೊಂದು ಕೊಟ್ಟಿದ್ದಾರೆ. 13 7 ಇನ್ನೊಂದು ಆಪ್ಷನ್ ಇದೆ, ಆದರೆ ಇದು ಅಲ್ಲ, ಈ ಆಪ್ಷನ್ ಸರಿಯಾದಂತ ಉತ್ತರ ಅನ್ನುವಂಥದ್ದು ಆ ವಿಡಿಯೋದಲ್ಲಿ ತಾವು ನೋಡಬಹುದು. ಈ ಒಂಬತ್ತನೇ ಪ್ರಶ್ನೆ ಕೂಡ ಅಲ್ಲಿ ವಿವರಣೆಯನ್ನು ನೀಡಿದ್ದೇನೆ. 10ನೇ ಪ್ರಶ್ನೆಗೆ ಈ ಒಂದು ಸಮೀಕರಣದ ಮೂಲಗಳು ಪ್ರತಿಯೊಂದು ಅಪವರ್ತನಗಳನ್ನು ಸೊನ್ನೆಗೆ ಸಮೀಕರಿಸಿದಾಗ ಅಂದ್ರೆ x minus 1 is equal to 0, x plus 3 is equal to 0 ಆದಾಗ x is equal to -3 ಮತ್ತು 1 ಅಂತಕ್ಕಂಥ ಸಮೀಕರಣದ ಪರಿಹಾರಗಳು. ಇನ್ನು ಶಂಕುವಿನ ಭಿನ್ನಕದ ಘನಫಲ ಕಂಡುಹಿಡಿಯುವಂತಹ ಸೂತ್ರ 1/3 pi h into bracket r1 square plus r2 square plus r1 into r2 ಅನ್ನುವಂಥ ಉತ್ತರ. ಇನ್ನು 12ನೇ ಪ್ರಶ್ನೆ P of x is equal to ಕೊಟ್ಟಿದ್ದಾರೆ. ಇಲ್ಲಿ ಎ ಬಿ ಸಿ ಅದರ ಸಹಗುಣಕಗಳನ್ನು ಬರೆಯಲಾಗಿದೆ. ಶೂನ್ಯತೆಗಳ ಮೊತ್ತ alpha plus beta is equal to minus b ಭಾಗಿಲೆ ಎ, ಮೈನಸ್ ಬಿ ಅಂದ್ರೆ 7 ಡಿವೈಡ್ ಬೈ 1 ಅಂದ್ರೆ -7 ಅನ್ನುವಂಥ ಉತ್ತರ. 13ನೇ ಪ್ರಶ್ನೆಗೆ ಕೂಡ ಉತ್ತರವನ್ನು ಬರೆದಿದ್ದೇನೆ. ಅಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ಎರಡೂ ರೀತಿಯಲ್ಲಿ ನಾನು ವಿವರಣೆ ನೀಡಿದ್ದೇನೆ, ಆ ವಿಡಿಯೋವನ್ನು ನೋಡಬಹುದು. 14ನೇ ಪ್ರಶ್ನೆ ಅಸಂಭವ ಘಟನೆಯ ಸಂಭವನೀಯತೆ 0 ಅನ್ನುವಂಥ ಉತ್ತರ.
15ನೇ ಪ್ರಶ್ನೆಗೆ ತ್ರಿಭುಜ PQR ನ ವಿಸ್ತೀರ್ಣ 81 ಸೆಂಟಿಮೀಟರ್ ಸ್ಕ್ವೇರ್. ಈ 16 ಪ್ರಶ್ನೆ ಇಲ್ಲಿ ಎರಡು ವಿಧಗಳಲ್ಲಿ ನಾನು ವಿವರಣೆ ನೋಡಿದ್ದೇನೆ. ತಾವು ಇವೆರಡನ್ನು ನೋಡುವ. ಸೈನ್ 90 ಮೈನಸ್ ಅಂದ್ರೆ cos A, cos 60 degree, cos A cos A ಅಂದ್ರೆ A is equal to 60 degree ಅನ್ನುವಂಥದ್ದು. ಅಥವಾ ಪುಸ್ತಕದಲ್ಲಿ ನಾವು ವಿವರಣೆಯನ್ನು ನೀಡುವ ಪ್ರಕಾರ ಸೈನ್ 90 ಮೈನಸ್ ಅಂದ್ರೆ ಕಾಸ್ 60 ಡಿಗ್ರಿ ಇದೆ. 60 ಅಂದ್ರೆ ಏನು? 90 ಮೈನಸ್ 30 ಅಂದ್ರೆ 60 ಡಿಗ್ರಿ. ಇಲ್ಲಿ ಮೊದಲಿಗೆ ಏನಿದೆ? ಕಾಸ್ 60 ಡಿಗ್ರಿ ಅನ್ನುವಂಥದ್ದು ಇದೆ ಪ್ರಶ್ನೆಯಲ್ಲಿ. ಹಾಗಾಗಿ 90 ಮೈನಸ್ 30 ಅಂದ್ರೆ 60, sine cos 90 minus theta ಅಂದ್ರೆ ಸೈನ್ ಥೀಟಾ. ಹಾಗಾಗಿ 90 minus A is equal to theta, ಯಾಕಂದ್ರೆ ಸೈನ್ ಸೈನ್ ಸೇಮ್ ಇದೆ. 90 minus A is equal to 30, minus A ಆ ಕಡೆ ಪ್ಲಸ್ ಎ ಆಯಿತು. 90 ಮೈನಸ್ 30 ಪ್ಲಸ್ 30 ಈ ಕಡೆ ಮೈನಸ್ 30 ಅಂದ್ರೆ ಎ is equal to 60 degree. ಈಗ 17ನೇ ಪ್ರಶ್ನೆ 7 ಪ್ಲಸ್ ರೂಟ್ 5 ಪಿ ಭಾಗಿ ಒಂದು ಅಭಾಗಲಬ್ಧ ಸಂಖ್ಯೆ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಅಂತ ಕೇಳಿದ್ದಾರೆ. ಇದಕ್ಕೆ ಸಂಪೂರ್ಣವಾದಂತಹ ವಿವರಣೆಯನ್ನು ನಾನು ನೀಡಿದ್ದೇನೆ. ತಾವು ಈ ಒಂದು ವಿಡಿಯೋದಲ್ಲಿ ಈ ಎಲ್ಲ ಪ್ರಶ್ನೆಗೆ ಪರಿಹಾರವನ್ನು ನೀಡಿದ್ದೇನೆ. ತಾವು ವಿಡಿಯೋವನ್ನ ನೋಡ್ಕೊಳ್ಬಹುದು. ಇದೇ ರೀತಿ 18ನೇ ಪ್ರಶ್ನೆಗೆ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತಿತ್ತು. ಇಲ್ಲಿ ಸೂತ್ರವನ್ನು ಉಪಯೋಗಿಸಿ ಅಂತ ಹೇಳಿದ್ರು. ಸೂತ್ರವನ್ನು ಉಪಯೋಗಿಸಿ ಈ ವರ್ಗ ಸಮೀಕರಣದ ಮೂಲಗಳನ್ನು ಇಲ್ಲಿ ಕಂಡುಹಿಡಿಯಲಾಗಿದೆ. X is equal to 3 plus or minus root 3 by 3 ಅನ್ನುವಂತಹ ಉತ್ತರವನ್ನು ಇಲ್ಲಿ ಬಂದಿದೆ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಇದನ್ನು ವರ್ಜಿಸುವ ವಿಧಾನದಿಂದ ಇದಕ್ಕೆ ಪರಿಹಾರವನ್ನು ನೀಡಿದಾಗ y ಮತ್ತು x ಬೆಲೆಗಳು ಏನಾಗಿವೆ? 3 3 ಅಂತಕ್ಕಂಥದ್ದಾಗಿದೆ. ಇನ್ನು 20ನೇ ಪ್ರಶ್ನೆ 4 9 14 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ 20 ಪದಗಳವರೆಗಿನ ಮೊತ್ತ ಅಂತ ಕೇಳಿದ್ರು. ಅಥವಾ ಒಂದು ಪ್ರಶ್ನೆ ಐತೆ. ಎರಡೂ ಪ್ರಶ್ನೆಗಳಿಗೆ ಪರಿಹಾರ ನೀಡಿದ್ದೇನೆ. ಇಲ್ಲಿ SN ಸೂತ್ರವನ್ನು ಹಚ್ಚಿ ಮೊತ್ತವನ್ನು ಕಂಡುಹಿಡಿದಾಗ 1030 ಅಂತ ಬಂದಿದೆ. ಅದನ್ನ ಈ ಕಡೆ 6ರಿಂದ ಭಾಗಿಸಲ್ಪಡುವ ಮೊದಲ 40 ಪದಗಳು, 6ರಿಂದ ಭಾಗಿಸುವ ಪದಗಳು 6 12 18 24 ಡ್ಯಾಶ್ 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 ಎಷ್ಟು ಟೋಟಲ್ 40 ಪದಗಳು ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಎ 6, ಡಿ ಕೂಡ 6 ಇದೆ. ಎನ್ ಅಂದ್ರೆ ಪದಗಳ ಸಂಖ್ಯೆ ಎಷ್ಟು? 40. ಯಾಕಂದ್ರೆ 40 ಪದಗಳವರೆಗೆ ಮೊದಲ 40 ಅಂತ ಹೇಳಿದರೆ ಸೂತ್ರವನ್ನು ಉಪಯೋಗಿಸಿ ಬೆಲೆಯನ್ನು ಕಂಡುಹಿಡಿದಾಗ 4920 ಅನ್ನುವಂತ ಉತ್ತರ. ಇನ್ನು 21ನೇ ಪ್ರಶ್ನೆ ಇಲ್ಲಿ ಈ ಒಂದು ರೇಖಾತ್ಮಕ ಸಮೀಕರಣ ಅಂದ್ರೆ ಇದು ನಿರ್ದೇಶಾಂಕ ರೇಖಾಖಂಡದಲ್ಲಿ ಬರುತ್ತಂತ x1 y1 x2 y2 ಮತ್ತು ಎಂ ಒನ್ ಅನುಪಾತ M2 ಅನ್ನು ಕೊಟ್ಟಿದ್ದಾರೆ. ಪಿ ಆಫ್ ಎಕ್ಸ್ ವೈ ನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯುವಂತಹ ಸೂತ್ರವನ್ನು ಇಲ್ಲಿ ಬರೆಯಲಾಗಿದೆ ಮತ್ತು ಆ ಎಲ್ಲ ಬೆಲೆಗಳನ್ನು ಇಲ್ಲಿ ಆದೇಶಿಸಿದಾಗ ಬಂದಿರುವಂತಹ ಉತ್ತರ -1 3 ಅನ್ನುವಂತಹ ಉತ್ತರ ಸರಿಯಾದಂತಹ ಉತ್ತರ. ಇನ್ನು 22ನೇ ಪ್ರಶ್ನೆ P of A equal to 3/4 ಇದೆ. P of A plus P of A bar ಅಂದ್ರೆ ಎ ಘಟನೆ ಮತ್ತು ಎ ಅಲ್ಲದ ಘಟನೆಯ ಸಂಭವನೀಯತೆಗಳ ಮೊತ್ತ ಒಂದಿರುತ್ತೆ. P of A equal to 3/4, P of A is equal to 4 minus 3 ಅಂದ್ರೆ 1/4 ಅಂತ ಬಂದಿದೆ. ಹೀಗಾಗಿ P of A is equal to 1/4 ಆದುದರಿಂದ P of A is not equal to D G 1/2 ಅಂತ ಸಾಧಿಸಿದೆ. ಅಥವಾ ಇಲ್ಲಿ ಪಿ ಆಫ್ 1/2 ಬೆಲೆಗಳನ್ನು ಆದೇಶ ಮಾಡಿಕೊಂಡ್ರು ಕೂಡ ಮಾಡಬಹುದು, ಅದು ಒಂದು ರೀತಿ, ಬಟ್ ಇದು ಸರಿಯಾದಂತ ರೀತಿ. ನೆಕ್ಸ್ಟ್ ಈ ಒಂದು ವೃತ್ತದ ತ್ರಿಜ್ಯವನ್ನು ಕೊಟ್ಟಿದ್ದಾರೆ. 3.5 ಸೆಂಟಿಮೀಟರ್ ತ್ರಿಜ್ಯ ಇರುವ ಒಂದು ವೃತ್ತವನ್ನು ರಚಿಸಿ ಮತ್ತು ಸ್ಪರ್ಶಕಗಳ ನಡುವೆ ಕೋನ 70 ಡಿಗ್ರಿ ಇರುವಂತೆ ಎರಡು ಸ್ಪರ್ಶಗಳನ್ನು ರಚಿಸಿ ಅಂತ ಹೇಳಿದ್ರು. PA ಮತ್ತು PBಗಳು ಸ್ಪರ್ಶಗಳು, ಆ ಎರಡು ಸ್ಪರ್ಶಕಗಳ ನಡುವಿನ ಕೋನ 70 ಡಿಗ್ರಿ. 24ನೇ ಪ್ರಶ್ನೆಯಲ್ಲಿ ಕೂಡ ಎರಡು ಅಥವಾ ಪ್ರಶ್ನೆ ಇದೆ. Cos 45 degree sin 45 degree divide by secant 30 degree minus cot 60 degree ಇವುಗಳ ಬೆಲೆಗಳನ್ನು ಆದೇಶಿಸಿ ಬಿಡಿಸಿದಾಗ ಬಂದಿರುವಂತಹ ಉತ್ತರ √3/2. ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಇವುಗಳಿಗೆ ಛೇದಗಳಿಗೆ ಲಸಾವನ್ನು ತೆಗೆದುಕೊಳ್ಬೇಕು. ಲಸ ತೆಗೆದುಕೊಂಡು ಬಿಡಿಸಿದಾಗ cos square plus 1 plus sine square ಅಂತ ಬರ್ತಾ ಇದೆ. ಇದನ್ನು ಬಿಡಿಸಿದಾಗ cos square A plus sine square ಅಂದ್ರೆ 1 ಪ್ಲಸ್ 1 2, 2 ಪ್ಲಸ್ 2 ಸೈನ್ ಎ ಅಂತಕ್ಕಂಥದ್ದು. ಇಲ್ಲಿ ಎರಡನ್ನ ಕಾಮನ್ ಅನ್ನು ತೆಗೆದಾಗ 1 plus sine A 1 plus sine A cancel ಆಗಿ 1 ಬೈ ಕಾಸ್ ಎ ಅಂದ್ರೆ 1 2 ಡಿವೈಡ್ ಬೈ ಕಾಸ್ ಎ ಇತ್ತು. 2 into 1 by cos A ಅಂದ್ರೆ ಸೀಕೆಂಟ್. ಇದು ಬಲಭಾಗದ ಉತ್ತರ. ಇನ್ನು ಬಹುಪದೋಕ್ತಿಗಳ ಭಾಗಾಕಾರ ಇದೆ. ಇಲ್ಲಿ ಭಾಗಾಕಾರವನ್ನು ಮಾಡಲಾಗಿದೆ. ಅದನ್ನ ತಾವು ನೋಡಿಕೊಂಡು ಇಲ್ಲಿ ಭಾಗಲಬ್ಧ ಮತ್ತು ಶೇಷಗಳನ್ನ ಕಂಡುಹಿಡಿ ಅಂತ ಹೇಳಿದ್ರು. ಭಾಗಲಬ್ಧ 3x plus 10, ಶೇಷ 5 ಅನ್ನುವಂತ ಉತ್ತರ. ಇದಕ್ಕೂ ಕೂಡ ಅಥವಾ ಪ್ರಶ್ನೆ ಇದೆ. ಶೂನ್ಯತೆಗಳ ಮೊತ್ತವನ್ನು ಕೊಟ್ಟಿದ್ದಾರೆ -3. ಶೂನ್ಯತೆಗಳ ಗುಣಲಬ್ಧವನ್ನು ಕೊಟ್ಟಾಗ ಆ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿ ಅಂತ ಹೇಳಿದ್ರು. ಇದಕ್ಕೆ ಸೂತ್ರ ಅಪೇಕ್ಷಿತ ವರ್ಗ ಬಹುಪದೋಕ್ತಿ ಎಕ್ಸ್ ಸ್ಕ್ವೇರ್ ಮೈನಸ್ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ ಅಂತ ಸೂತ್ರ ಇದೆ. ಮೂಲಗಳ ಮೊತ್ತ ಅಂದ್ರೆ ಅಲ್ಫಾ ಪ್ಲಸ್ ಬೀಟಾ, ಮೂಲಗಳ ಗುಣಲಬ್ಧ ಅಂದ್ರೆ ಅಲ್ಫಾ ಇಂಟು ಬೀಟಾ. ಬೆಲೆಗಳನ್ನು ಆದೇಶಿಸಿದಾಗ x square plus 3x plus 2 ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿದು ಮತ್ತೆ ಇದರ ಶೂನ್ಯತೆಗಳನ್ನು ಕೇಳಿದ್ದಾರೆ. ಇದನ್ನು ಅಪವರ್ತನ ಮಾಡುವುದರ ಮೂಲಕ ಬಿಡಿಸಿ ಕೊನೆಗೆ ಎರಡು ಅಪವರ್ತನಗಳನ್ನು ಸೊನ್ನೆಗೆ ನಾವು ಸಮ ಮಾಡಿದ್ದೆ ಆದ್ರೆ ಆ ಶೂನ್ಯತೆಗಳು -2 ಮತ್ತು -1 ಅನ್ನುವಂತಹ ಉತ್ತರ. 26ನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳ ಉದ್ದಗಳು ಸಮನಾಗಿರ್ತವೆ ಎಂದು ಸಾಧಿಸಿ ಅನ್ನುವಂಥದ್ದೇ ಇದು ಪ್ರಮೇಯ ಇದೆ. ವೃತ್ತಗಳಿಗೆ ಸಂಬಂಧಪಟ್ಟಿರುವಂತಹ ಪ್ರಮೇಯ ಇದೆ. ಈ ಪ್ರಮೇಯ ತಮಗೆ ಗೊತ್ತಿದೆ. ಈ ಪ್ರಮೇಯವನ್ನು ತಾವು ನೋಡಿಕೊಳ್ಳಬಹುದು ಕೂಡ. ಇನ್ನ ಸಮರೂಪ ತ್ರಿಭುಜಗಳ ರಚನೆ ಇದೆ. ಇದು ಸಮರೂಪ ತ್ರಿಭುಜ ABC ಮತ್ತು ಎ ತ್ರಿಭುಜ A B dash C dash ಅನ್ನುವಂಥ ಸಮರೂಪ ತ್ರಿಭುಜವನ್ನು ಇಲ್ಲಿ ರಚಿಸಲಾಗಿದೆ. ಇನ್ನು 28ನೇ ಪ್ರಶ್ನೆಯೂ ಕೂಡ ಅಥವಾ ಪ್ರಶ್ನೆ ಇದೆ. ಇಲ್ಲಿ ಒಂದು ಸರಾಸರಿ, ಒಂದು ಬಹುಲಕ. ಇಲ್ಲಿ ಆವೃತ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. 2 6 8ಕ್ಕೆ ಅರ್ಧ, 10 6 16 ಅರ್ಧ, 14 10 24 ಡಿವೈಡ್ ಬೈ 2 ಅಂದ್ರೆ 12. ಇದನ್ನ ಮಧ್ಯ ಬಿಂದುಗಳನ್ನ ಕಂಡುಹಿಡಿದು FI into XI ಗಳನ್ನ ಗುಣಾಕಾರ ಮಾಡಿದಾಗ 220 ಬಂತು. ಸಿಗ್ಮಾ FI ಅಂದ್ರೆ 20. ಈ ಸರಾಸರಿ ಸೂತ್ರ sigma FI into XI divide by sigma FI. ಹಾಗಾಗಿ ಇಲ್ಲಿ ಸೂತ್ರದಲ್ಲಿ ಇಲ್ಲಿ ಬೆಲೆಗಳನ್ನು ನಾವು ಆದೇಶಿಸಿದಾಗ ಬಂದಿರುವಂತಹ ಉತ್ತರ 220 ಭಾಗಿಲೆ 21, 0 0 ಕ್ಯಾನ್ಸಲ್ ಆಗಿ 2 ಒಂದಲೇ 2 ಹನ್ನೊಂದಲೇ ಅಂದ್ರ ಇದರ ಸರಾಸರಿ ಎಷ್ಟು ಬಂತು? 11 ಅನ್ನುವಂತ ಉತ್ತರ. ಅದೇ ರೀತಿ ಇಲ್ಲಿ ಮತ್ತೊಂದು ಪ್ರಶ್ನೆ ಅಥವಾ ಕೊಟ್ಟಿದ್ದಾರೆ. ಇವುಗಳಿಗೆ ಬಹುಲಕವನ್ನು ಕಂಡುಹಿಡಿಬೇಕು. ಆವೃತ್ತಿಯಲ್ಲಿ ಬಹುಲಕವನ್ನು ಕಂಡುಹಿಡಿಯುವಾಗ ಆವೃತ್ತಿಯಲ್ಲಿ ಹೈಯೆಸ್ಟ್ ಸಂಖ್ಯೆಯನ್ನು ಇರ್ತಕ್ಕಂಥದನ್ನ ಗುರುತು ಮಾಡ್ಕೋಬೇಕು. ಅದರ ಹಿಂದಿನ F0 highest ಇರ್ತಕ್ಕಂಥ F1 F2, ಇದು L ಅಂತಕ್ಕಂಥದ್ದು ಕೆಳಮಿತಿ, ಇದು ಕೆಳಮಿತಿ. ಇಲ್ಲಿ ಸೂತ್ರ ಇದೆ, ಬಹುಲಕ is equal to ಸೂತ್ರ ಇದೆ. ಅಲ್ಲಿ F0 F1 F2 L ಮತ್ತು H ಬೆಲೆಗಳನ್ನು ಆದೇಶಿಸಿದಾಗ ಬಂದಿರುವಂತಹ ಬಹುಲಕ 19.
ಇನ್ನು ಇಲ್ಲಿ ತ್ರಿಭುಜದ ವಿಸ್ತೀರ್ಣ ABC ಬಿಂದುವಿನ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಇದನ್ನ ಭಾಗಾಕಾರ 64/2 ಅಂತ ಬಂದಿದೆ. ಇದನ್ನ ಭಾಗಿಸಿದಾಗ 32 ಚದರಮಾನಗಳು. ಅಥವಾ ಇಲ್ಲಿ ಮತ್ತೊಂದು ಪ್ರಶ್ನೆ ಇದೆ. ಇಲ್ಲಿ ಕರ್ಣಗಳನ್ನ ಅಂದ್ರೆ ನಮಗೇನು ಕೇಳಿದ್ದಾರೆ, ಈ ಕರ್ಣಗಳು ಉದ್ದ AC = 4 ಮಾನಗಳಂತ ಕಂಡು ಹಿಡಿದಿದ್ದೇವೆ. ಕರ್ಣ 2 BDಯ ಉದ್ದ ಕೂಡ 4 ಮಾನಗಳಿವೆ. ಹಾಗಾಗಿ ಚೌಕದ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ನಮಗೆ ಈ ಬಿಂದುವಿನ ನಿರ್ದೇಶಾಂಕವನ್ನ ಕೇಳಿದ್ದಾರೆ ಮತ್ತು ACಯ ಉದ್ದ ಎಷ್ಟು ಅಥವಾ ಕರ್ಣಗಳ ಉದ್ದ ಎಷ್ಟು ಅಂತ ಕೇಳಿದರೆ, ಹಾಗಾಗಿ ಕರ್ಣಗಳ ಉದ್ದ 4 ಮಾನಗಳನ್ನು ಕಂಡುಹಿಡಿದೀವಿ. ಎರಡೂ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಹೀಗಾಗಿ ಓ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಬೇಕಾಗಿತ್ತಂದ್ರೆ ಆ ಓ ಬಿಂದುವಿನ ನಿರ್ದೇಶಾಂಕ ಅಂದ್ರೆ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಅಂದ್ರೆ ಅರ್ಧ ಭಾಗ ಮಾಡೋದ್ರಿಂದ ಅದನ್ನ ಮಧ್ಯ ಬಿಂದು ACಯ ಮಧ್ಯ ಬಿಂದು ಓ ಅಂತ ತೆಗೆದುಕೊಂಡಾಗ ಮಧ್ಯ ಬಿಂದು ಸೂತ್ರದ ಪ್ರಕಾರ ಇದನ್ನ ಕಂಡು ಹಿಡಿದಾಗ ಓ ಬಿಂದುವಿನ ನಿರ್ದೇಶಾಂಕಗಳು -1 ಮತ್ತು 0 ಅನ್ನುವಂತಹ ಉತ್ತರ. ಇನ್ನು 31ನೇ ಪ್ರಶ್ನೆ ಇದೆ. ಇಲ್ಲಿ ಸಿಂಪಲ್ ಆಗಿದೆ. ಈ ಒಂದು ABC ತ್ರಿಭುಜದ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ABC ತ್ರಿಭುಜದ ವಿಸ್ತೀರ್ಣ 40√3 ಸೆಂಟಿಮೀಟರ್ ಸ್ಕ್ವೇರ್ ಅಂತ. ಮತ್ತು ಈ ಒಂದು ಬಿಂದು ಈ ಸಮಬಾಹು ತ್ರಿಭುಜದ ಬಾಹುವಿನ ಉದ್ದ 14 ಸೆಂಟಿಮೀಟರ್ ಕೊಟ್ಟಾಗ ಇದು P Q R ಗಳು ಆ ಬಾಹುಗಳ ಮಧ್ಯ ಬಿಂದು ಈ ಕಡೆ 7 ಇರುತ್ತೆ, ಈ ಕಡೆ 7 ಇರುತ್ತೆ. ಹಾಗಾಗಿ ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು. ಅಂದ್ರೆ ತ್ರಿಭುಜ ABCಯ ವಿಸ್ತೀರ್ಣದಲ್ಲಿ ಈ 1, 2 ಮತ್ತು 3 ತ್ರಿಜ್ಯಾಂತರ ಖಂಡಗಳು ಸಮನಾಗಿರುತ್ತವೆ. ಕಾರಣ ಇವುಗಳ ತ್ರಿಜ್ಯಗಳು ಸೇಮ್ ಇದೆ. ಈ ಕಡೆ 7 ಇದೆ, ಇದು 7 14 ಅಂದ್ರೆ ಆ ಕಡೆ 7, ಈ ಕಡೆ 7, ಇದು 14 ಅಂದ್ರೆ 7 7. ಹಾಗಾಗಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣಗಳನ್ನ ಮೂರೂ ಸಮ ಇವೆ. ಹಾಗಾಗಿ ನಮಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾಯ್ತಂದ್ರೆ ತ್ರಿಭುಜ ABCಯ ವಿಸ್ತೀರ್ಣ ಮೈನಸ್ 3 ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ABC ವಿಸ್ತೀರ್ಣ 48√3 ಇದೆ. ಥೀಟಾ ಇಂಟು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ತಮಗೆ ಗೊತ್ತೇ, theta by 360 degree into pi r square. ಬೆಲೆಗಳನ್ನೆಲ್ಲವನ್ನು ಆದೇಶಿಸಿದಾಗ ಆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ 4.6 ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂಥದ್ದು. ಇಲ್ಲಿ ಥೀಟಾ ಅಂದ್ರೆ 60 ಡಿಗ್ರಿ ಇರ್ಲಿಕ್ಕೆ ಕಾರಣ ಅಂದ್ರೆ ಅದು ಒಂದು ಸಮಬಾಹು ತ್ರಿಭುಜ ಅಂದಾಗ ಸಮಬಾಹು ತ್ರಿಭುಜದ ಪ್ರತಿಯೊಂದು ಕೋನಗಳು 60 ಡಿಗ್ರಿ ಸಮನಾಗಿರುತ್ತೆ. ಇನ್ನು ಛಾಯೆಗೊಳಿಸಿದ ಭಾಗದ ಸುತ್ತಳತೆಯನ್ನು ಕೇಳಿದರೆ ಇಲ್ಲಿ ಸುತ್ತಳತೆ ಅಂದ ತಕ್ಷಣ ಇಲ್ಲಿ ಕೊಟ್ಟಿರುವಂತಹ ಆಕೃತಿ ಏನಾಗಿದೆ ಅಂತಂದ್ರೆ ಇಲ್ಲಿ ಕಂಸದ ಉದ್ದ, ಇಲ್ಲೊಂದು ಕಂಸ ಇದೆ, ಇಲ್ಲೊಂದು ಕಂಸ ಇದೆ, ಇಲ್ಲೊಂದು ಕಂಸ. ಇದನ್ನ ನಾವು ಸೇರಿಸಿದಾಗ ಈ ರೀತಿಯಾಗಿರ್ತಕ್ಕಂಥ ಒಂದು ವೃತ್ತವನ್ನ ಎಳೆದಾಗ ಈ ರೀತಿಯಾಗಿ ಬರ್ತದೆ. ಇದು ತ್ರಿಜ್ಯಾಂತರ ಖಂಡಗಳನ್ನ ಆಗ್ತಾ ಇದೆ. ಇಲ್ಲಿ ಮೇಲ್ಗಡೆ ಚಿತ್ರವನ್ನ ನೋಡಿದಾಗ ಇಲ್ಲಿ ಏನಾಗ್ತಿದೆ, ತ್ರಿಭುಜದಲ್ಲಿ ಇಲ್ಲೊಂದು ತ್ರಿಜ್ಯಾಂತರ ಖಂಡ, ಇಲ್ಲೊಂದು ತ್ರಿಜ್ಯಾಂತರ, ಇದು ಈ ತ್ರಿಜ್ಯಾಂತರ ಖಂಡದಲ್ಲಿ ಇದು ಏನಾಗಿರುತ್ತೆ, ಪರಿಧಿ, ಇದು ಕಂಸ ಆಗಿರುತ್ತೆ, ಇದು ಒಂದು ಕಂಸ ಆಗಿರುತ್ತೆ. ಈ ತ್ರಿಜ್ಯಾಂತರ ಖಂಡದಲ್ಲಿ ಇದು ಒಂದು ಕಂಸ. ಹಾಗಾದ್ರೆ ನಾವಿಲ್ಲಿ ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಇಲ್ಲಿ ಛಾಯೆಗೊಳಿಸಿದ ಭಾಗದ ಸುತ್ತಳತೆಯನ್ನು ಕಂಡುಹಿಡಬೇಕಾ 3 ಇಂಟು ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಅಥವಾ ಅದರ ಸುತ್ತಳತೆ. ಅಲ್ಲಿ ಏನಿದೆ ಈ ರೀತಿಯಾಗಿರುವಂತದ್ದು ಇಲ್ಲಿ ಬಂದಾಗ ಇದು ಕಂಸದ ಉದ್ದ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta by 360 degree into pi r square. ಈ ಒಂದು ಕಂಸದ ಉದ್ದವನ್ನು ಕಂಡುಹಿಡಬೇಕಾ theta by 360 degree into 2 pi r ಅನ್ನುವಂಥ ಸೂತ್ರ. ಬೆಲೆಗಳನ್ನೆಲ್ಲವನ್ನು ಆದೇಶಿಸಿ ಛೇದವನ್ನು ಹೊಡೆದಾಗ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅಂದ್ರೆ ಈ ಮೂರರದು ವಿಸ್ತೀರ್ಣ, ಇದು, ಇದು ಮತ್ತು ಇದು ಮೂರರ ವಿಸ್ತೀರ್ಣ ಎಷ್ಟು ಬಂತು, ಮೂರರ ಸುತ್ತಳತೆ, ಸಾರಿ, ಛಾಯೆಗೊಳಿಸಿದ ಭಾಗದ ಸುತ್ತಳತೆ ಎಷ್ಟು? 22 ಸೆಂಟಿಮೀಟರ್ ಅನ್ನುವಂಥದ್ದು. ಇನ್ನು 32ನೇ ಪ್ರಶ್ನೆ, ಪ್ರವಾಹದ ಜವ ಎಕ್ಸ್ ಕಿಲೋಮೀಟರ್ ಪರ್ ಗಂಟೆ ಆಗಿರಲಿ, ದೋಣಿ ಜವ 11 ಕಿಲೋಮೀಟರ್ ಆಗಿದೆ. ಪ್ರವಾಹದೊಡನೆ ದೋಣಿಯ ಜವ 11 ಪ್ಲಸ್ ಎಕ್ಸ್, ಚಲಿಸಿದ ದೂರ 12 ಕಿಲೋಮೀಟರ್. ಇಲ್ಲಿ ಜವ ಇದೆ, ದೂರ ಇದೆ, ಕಾಲ ಬೇಕು. ಜವ, ದೂರ, ಕಾಲ ಇವು ಮೂರನ್ನ ಬರೀಬೇಕು. ಕಾಲ is equal to ದೂರ ಬಾಗಿಲೆ ಜವ, 12 ಬಾಗಿಲೆ 11 ಪ್ಲಸ್ ಎಕ್ಸ್ ಸಮೀಕರಣ 1. ಅದೇ ರೀತಿ ವಿರುದ್ಧ ದಿಕ್ಕಿನಲ್ಲಿ ಅಂದಾಗ ಜವ 11.x ಆಯ್ತು, ಚಲಿಸಿದ ದೂರ 12 ಸೇಮ್ ಇದೆ. ಆ ದೂರವನ್ನು ಚಲಿಸಲು ತೆಗೆದುಕೊಂಡ ಕಾಲ 12 ಭಾಗಿಲೆ 11 ಮೈನಸ್ ಎಕ್ಸ್. ಇವೆರಡೂ ಹೋಗಿ ಮತ್ತು ವಾಪಸ್ ಬರ್ಲಿಕ್ಕೆ, ಆ ದೋಣಿ ಹೋಗಿ ಪ್ರವಾಹದೊಡನೆ ಮತ್ತು ಪ್ರವಾಹದ ವಿರುದ್ಧ ಹೋಗಿ ಮತ್ತೆ ಮೊದಲಿನ ಸ್ಥಾನಕ್ಕೆ ಬರಲಿಕ್ಕೆ ತೆಗೆದುಕೊಂಡಿರುವಂತಹ ಸಮಯ 2 ಗಂಟೆ 45 ನಿಮಿಷ ಆಗಿರುವುದರಿಂದ ಇದನ್ನ ಭಿನ್ನರಾಶಿಯಲ್ಲಿ ಬರೆದಾಗ 2.3 ಭಾಗಿಲೆ 4 ಅಂದ್ರೆ 11 ಭಾಗಿಲೆ 4 ಗಂಟೆಗಳು ಒಟ್ಟು ಸಮಯವನ್ನು ಹತ್ತಿತು ಅಂತ. ಹಾಗಾಗಿ ಇವೆರಡನ್ನ ಕೂಡಿಸಿದಾಗ ಒಟ್ಟು ಸಮಯ 11 ಭಾಗಿಲೆ 4 ಅನ್ನೋದು. ಯಾವ್ದಾದ್ರು ಫಸ್ಟ್ ಬರಿಬೋದು, ಸೆಕೆಂಡ್ ಬರಿಬೋದು. ಹೋಗಿ ಆ ದೋಣಿ ಬಿಟ್ಟಿರುವ ಸ್ಥಳದಿಂದ ಹೋಗಿ ಮತ್ತೆ ಪುನಃ ಅದೇ ಸ್ಥಳಕ್ಕೆ ಬರ್ಲಿಕ್ಕೆ ಇಷ್ಟು ಸಮಯವನ್ನು 11 ಭಾಗಿಲೆ 4 ಗಂಟೆ ತೆಗೆದುಕೊಂಡಿರುವುದರಿಂದ ಅವೆರಡೂ ಕಾಲಗಳ ಮೊತ್ತ 11/4. ಇದನ್ನ ಸಮೀಕರಣವನ್ನು ನಾವು ಬಿಡಿಸಿದಾಗ ಬಂದಿರತಕ್ಕಂಥ ಉತ್ತರ ಪ್ರವಾಹದ ಜವ x is equal to 5 kilometre per ಗಂಟೆ ಅನ್ನುವಂಥ ಉತ್ತರ. ಇನ್ನು ಅಥವಾ ಪ್ರಶ್ನೆ ಇದೆ, ಇದು ನಿಮ್ಮ ಪುಸ್ತಕದಲ್ಲಿ ಇರುವಂತಹ ಪ್ರಶ್ನೆ ಇದೆ. ಒಬ್ಬ ವ್ಯಕ್ತಿಯ ಈಗಿನ ವಯಸ್ಸು ಎಕ್ಸ್ ಇದೆ, 3 ವರ್ಷಗಳಿಂದ ಅಂದ್ರೆ ಎಕ್ಸ್ ಮೈನಸ್ 3, 5 ವರ್ಷದ ನಂತರ ಅಂದ್ರೆ ಅದು ಎಕ್ಸ್ ಪ್ಲಸ್ 5. ಇವೆರಡರ 3 ವರ್ಷಗಳ ಹಿಂದಿನ ವಯಸ್ಸು ಮತ್ತು ಈಗ 5 ವರ್ಷಗಳ ನಂತರದ ವಯಸ್ಸುಗಳು ಉತ್ಕ್ರಮ ಅಂದ್ರೆ ಇವುಗಳಿಗೆ ಕೆಳಗೆ ಏನಿಲ್ಲ ಒಂದ್ ಇರುತ್ತೆ. ಹಾಗಾಗಿ x minus 3 by 1 ಅಂದ್ರೆ 1 by x minus 3, x plus 5 by 1 ಅಂದ್ರೆ 1 by x plus 5. ಉತ್ಕ್ರಮಗಳ ಮೊತ್ತ ಎಷ್ಟಿದೆ? 1/3. ಮತ್ತೆ ಇವುಗಳಿಗೆ ಲಸಾವನ್ನು ತೆಗೆದು ಬಿಡಿಸಿದಾಗ ಅಲ್ಲಿ ಬಂದಿರತಕ್ಕಂತ ಉತ್ತರ x is equal to 7 ಅಂತ ಬಂದಿದೆ. ಹಾಗಾಗಿ ವ್ಯಕ್ತಿಯ ಈಗಿನ ವಯಸ್ಸನ್ನ ಕೇಳಿದ್ದಾರೆ, ಆ ವ್ಯಕ್ತಿಯ ಈಗಿನ ವಯಸ್ಸು ಎಷ್ಟು? 7 ವರ್ಷ ಅನ್ನುವಂತ ಉತ್ತರ. ಇನ್ನು 33ನೇ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ABC ಮತ್ತು PQR, ABC ಮತ್ತು APQ C ತ್ರಿಭುಜಗಳು ಮೊದಲು ಸಮರೂಪ ಅಂತ ತೋರಿಸಬೇಕು. ಇವೆರಡೂ ರೇಖೆಗಳು ಸಮಾಂತರ ಇದ್ದಾಗ ಇವುಗಳನ್ನು ಅನುರೂಪ ಕೋನಗಳಂತ ಕರಿತೀವಿ. ಇವೆರಡು ಕೋನಗಳು, ಈ ಕೋನಕ್ಕೆ ಈ ಕೋನ ಮತ್ತು ಕ್ಯೂಗೆ ಸಿ ಕೋನಗಳು ಸಮನಾಗಿವೆ ಮತ್ತು ಎ ಸಾಮಾನ್ಯ ಕೋನ ಇರೋದ್ರಿಂದ ಈ ಎರಡೂ ತ್ರಿಭುಜದ ಮೂರೂ ಕೋನಗಳು ಅನುರೂಪ ಕೋನಗಳು ಒಂದೊಂದಕ್ಕೊಂದು ಸಮನಾಗಿರೋದ್ರಿಂದ ಕೋನ ಕೋನ ನಿರ್ಧಾರಕ ಗುಣಗಳಿಂದ ಅವೆರಡು ತ್ರಿಭುಜಗಳು ಸಮರೂಪ. ಸಮರೂಪ ತ್ರಿಭುಜ ಇದ್ದಾಗ ಅನುರೂಪ ಬಾಹುಗಳ ಅನುಪಾತವನ್ನು ಬರಿತೀವಿ. AP 2.5, ಇದು 5 ಇದೆ, PQ 2 ಇದೆ. BC ಉದ್ದವನ್ನು ಕಂಡುಹಿಡಿಬೇಕಾಯ್ತು. BC is equal to 5 into 2 divide by 2.5 ಅಂದ್ರೆ 2.5 ಒಂದ್ಲೆ 2.5 ಎಷ್ಟಾಗ್ತದ? ಇದು ಎರಡಲೆ ಅನ್ನುವಂಥದ್ದು, ಎರಡಲೆ ಅಂತಕ್ಕಂಥದ್ದು. ಹಾಗಾಗಿ ಎರಡೆರಡಲೆ ನಾಲ್ಕು. ಹಾಗಾಗಿ BC ಉದ್ದ ಎಷ್ಟಾಯ್ತು? 4 ಸೆಂಟಿಮೀಟರ್. ಈಗ ತ್ರಿಭುಜ ABC ಮತ್ತು ತ್ರಿಭುಜ APQ ಸಮರೂಪ ಅಂತ ಈಗಾಗಲೇ ಸಾಧಿಸಲಾಗಿದೆ. ಇವೆರಡೂ ಸಮರೂಪ ತ್ರಿಭುಜಗಳ ವಿಸ್ತೀರ್ಣ ಪ್ರಮೇಯದ ಪ್ರಕಾರ APQ ವಿಸ್ತೀರ್ಣ ಭಾಗಿಲೆ ABC ಅಂದ್ರೆ PQ ಭಾಗಿಲೆ BC square, PQ ಅಂದ್ರೆ 2, BC ಅಂದ್ರೆ 4, ಎರಡರ ವರ್ಗ 4, ನಾಲ್ಕರ ವರ್ಗ 16, ಛೇದವನ್ನು ಹೊಡೆದಾಗ 1/4 ಬಂತು. ಇದನ್ನ 1/4 ಅಂತ ಸಾಧಿಸಿ ಅಂತ ಉತ್ತರವನ್ನ ಸಾಧಿಸಲಾಗಿದೆ. ಇನ್ನು 34ನೇ ಪ್ರಶ್ನೆ, ಇದು ಒಂದು ರೀತಿ ನಾನು ಡಿಫರೆಂಟ್ ಆಗಿ ಮಾಡಿದ್ದೇನೆ. ಅವ್ರು ಏನ್ ಹೇಳಿದ್ದಾರೆ ಪ್ರಶ್ನೆ 34ನೇ ಪ್ರಶ್ನೆಯನ್ನ, ಈಗ ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ಬಿಡಿಸಿರಬಹುದು ಅಂತ ಅನಿಸುತ್ತೆ. ನಾನು ಈಗ ಕೊನೆಯಿಂದ ಎನ್ನನೇ ಪದವನ್ನು ತೆಗೆದುಕೊಂಡು ಇದಕ್ಕೆ ಪರಿಹಾರವನ್ನು ನೀಡಿದ್ದೇನೆ. 34ನೇದು, ಒಂದು ಸಮಾಂತರ ಶ್ರೇಣಿಯಲ್ಲಿ 51 ಪದಗಳಿವೆ ಅಂತ ಹೇಳಿದ್ದಾರೆ. ಈ ಶ್ರೇಣಿಯ ಕೊನೆಯ ಪದದಿಂದ 20ನೇ ಪದ, ಕೊನೆಯ ಪದದಿಂದ 20ನೇ ಪದ ಅಂದ್ರೆ ಕೊನೆಯಿಂದ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ L minus N minus 1 into D ಇದೆ. ಕೊನೆಯಿಂದ 20ನೇ ಪದ 157 ಇದೆ. ಎಲ್ ಕೊನೆಯ ಪದ ಮೈನಸ್ ಕೊನೆಯಿಂದ 20ನೇ ಪದ 157, ಕೊನೆಯ ಪದ ಅಲ್ಲ, ಮೈನಸ್ ಎನ್ ಅಂದ್ರೆ 20 ಮೈನಸ್ 1 ಇಂಟು ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಕೂಡ 5 ಅಂತ ಹೇಳಿದ್ದಾರೆ. 19 5 95 ಈ ಕಡೆ ತಂದಾಗ ಆ ಸಮಾಂತರ ಶ್ರೇಣಿಯ ಕೊನೆಯ ಪದ ಎಷ್ಟಾಯ್ತು? ಈಗ ಒಂದು ಸಮಾಂತರ ಶ್ರೇಣಿ ಇದೆ, ಈ ಸಮಾಂತರ ಶ್ರೇಣಿಯಲ್ಲಿ ಕೊನೆಯ ಪದ 252, ಆ ಕೊನೆಯಿಂದ 20ನೇ ಪದ, ಕೊನೆಯಿಂದ 20ನೇ ಪದ ಎಷ್ಟಂತ ಹೇಳಿದ್ರು 157 ಅಂತ ಹೇಳಿದ್ರು. ಹಾಗಾಗಿ ಆ ಸೂತ್ರದ ಸಹಾಯದಿಂದ L is equal to 252. ಈ ಎಲ್ ಅಂದ್ರೆ ಏನು? ಎ ಎನ್ ಕೊನೆಯ ಪದ, ಎಲ್ ಅಂದ್ರೆ ಕೊನೆಯ ಪದ. ಈಗ ನಮ್ಮಲ್ಲಿ ಒಟ್ಟು ಶ್ರೇಣಿಯಲ್ಲಿ ಪದಗಳು 51 ಇದೆ. ಆಗ A51 is equal to 252. ಈ ಎ ನ ಸೂತ್ರವನ್ನು ಹಚ್ಚಿ ಎನ್ ಬೆಲೆ 51, ಎ ಮತ್ತು ಬೆಲೆ ಡಿ ಬೆಲೆಗಳನ್ನು ಆದೇಶಿಸಿದಾಗ ಎನ್ is equal to ಎಷ್ಟು ಬಂತು? 2. ಸಮಾಂತರ ಶ್ರೇಣಿ ಎ is equal to 2, D is equal to 5 ಆದಾಗ ಸಮಾಂತರ ಶ್ರೇಣಿ 2, 7 ಮತ್ತು 12. ಇನ್ನೊಂದು ಪ್ರಶ್ನೆ ಇದೆ, ಅಥವಾ 2 ಮತ್ತು 4ನೇ ಪದ 22 ಮತ್ತು ಇನ್ನೊಂದು ಏನಿದೆ ಅಂದ್ರೆ 11 ಪದಗಳವರೆಗಿನ ಮೊತ್ತ 253 ಆದರೆ, ಅದೇ ಸಮಾಂತರ ಶ್ರೇಣಿಯ ಮೊದಲು 11 ಪದಗಳ ಮೊತ್ತ 253 ಆದರೆ ಆ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಕಂಡು ಹಿಡಿದು ಸಮಾಂತರ ಶ್ರೇಣಿಯನ್ನು ಕಂಡುಹಿಡ್ರಿ. ಮತ್ತು ಈ ಸಮಾಂತರ ಶ್ರೇಣಿಯಲ್ಲಿ ಕೊನೆಯ ಪದ 67 ಇದ್ದರೆ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆ ಅಂತ ಕೇಳಿದ್ರು. ಮೊದಲ ಸಮ ಎ ಮತ್ತು ಡಿ ಗಳನ್ನು ಇಲ್ಲಿ ಕಂಡುಹಿಡಿಯಲಾಗಿದೆ, ಸಮಾಂತರ ಶ್ರೇಣಿಯನ್ನು ಬರೆಯಲಾಗಿದೆ. ಕೊನೆಯ ಪದ ಅಂದ್ರೆ ಈ ಸಮಾಂತರ ಶ್ರೇಣಿಯಲ್ಲಿ ಕೊನೆಯ ಪದ 67 ಆದಾಗ ಎ 3 ಇದೆ, ಡಿ 4 ಇದೆ. ಪದಗಳ ಸಂಖ್ಯೆ ಕೇಳಿದರೆ A plus N minus 1 into D ಸೂತ್ರವನ್ನು ಹಚ್ಚಿದಾಗ ಅಲ್ಲಿ ಬಂದಿರುವಂತಹ ಪದಗಳ ಸಂಖ್ಯೆ ಎಷ್ಟು? 17 ಅನ್ನುವಂತ ಉತ್ತರ. ಇನ್ನು 36ನೇ ಪ್ರಶ್ನೆ, ಇದು ನಮಗೆ ಪ್ರಮೇಯ ಇದೆ, ಆ ಪ್ರಮೇಯವನ್ನು ತಾವು ನೋಡಿಕೊಳ್ಳಬಹುದು. ನಾನು ಇಲ್ಲಿ ಕೇವಲ 2 ಪ್ರಶ್ನೆಗಳಿಗೆ ಮಾತ್ರ ಬಿಟ್ಟಿದ್ದೇನೆ. ಎರಡು ನಕ್ಷೆಗಳು, ಒಂದು ಸರಳ ರೇಖಾತ್ಮಕ ಸಮೀಕರಣ ಮತ್ತು ಓಜೀವ್ ಅಂತಕ್ಕಂಥ ಎರಡು ನಕ್ಷೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸಿಲ್ಲ, ಅವು ನಂತರದಲ್ಲಿ ತೋರಿಸ್ತೀನಿ. ಮತ್ತು ಈ ಎರಡು ಪ್ರಶ್ನೆಗಳನ್ನು ಬಿಟ್ಟು ಸಂಪೂರ್ಣವಾದಂತಹ ಪ್ರಶ್ನೆಗಳಿಗೆ ನಾನು ಇಲ್ಲಿ ಪರಿಹಾರವನ್ನು ನೀಡಿದ್ದೇನೆ. ಇದು ಪ್ರಮೇಯ. ಇಲ್ಲಿ 37ನೇ ಪ್ರಶ್ನೆ ಇದೆ. 37ನೇ ಪ್ರಶ್ನೆಯಲ್ಲಿ ಇದರ ಬೆಲೆ ಡಿ ಅಂತ ಕೊಟ್ಟಿದ್ದಾರೆ, ಇ ಅಂತಿದೆ. ಇಲ್ಲಿ ದೀಪಸ್ತಂಭ, ಇದು ದೀಪಸ್ತಂಭ ಇದೆ. ಇದು ಏನಿದೆ ಅಂದ್ರೆ ಗೋಪುರದ ಎತ್ತರ ಇದೆ. ದೀಪಸ್ತಂಭ ಎ ಬಿಗೆ ಸಿ ಡಿ ಸಮನಾಗಿರುತ್ತೆ, ಇದನ್ನು 10√3 ಅನ್ನುವಂತ ಉತ್ತರ. ಅದೇ ರೀತಿ ಬಿ ಸಿಗೆ ಎ ಡಿ ಸಮ ಅಂದ್ರೆ ಇದು 30 ಸೆಂಟಿಮೀಟರ್, 30 ಮೀಟರ್. ಹಾಗಾಗಿ ನಮಗೇನು ಕೇಳಿದರೆ ಪ್ರಶ್ನೆ, ಒಂದು ಎ ಉದ್ದವನ್ನ ಕಂಡಿಡ್ರಿ, ಇನ್ನೊಂದು ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಎಷ್ಟು, ಆಮೇಲೆ ಈ ಒಂದು ಗೋಪುರದ ಎತ್ತರ ಎಷ್ಟು. ಗೋಪುರ ಅಂತೂ ಈಗಾಗಲೇ CD ಯ ಉದ್ದ 10√3 ಇದೆ. DE ಉದ್ದವನ್ನ ಕಂಡುಹಿಡಿದ್ರೆ ಎರಡೂ ಕೂಡ್ಸ ಗೋಪುರದ ಒಟ್ಟು ಎತ್ತರ ಬರುತ್ತೆ. ದೀಪಸ್ತಂಭದ ಎತ್ತರ AB 10√3 metre. AB ಮತ್ತು CD ಗಳು ಸಮನಾಗಿವೆ. AB ಮತ್ತು CD ಗಳು, ಹಾಗಾಗಿ ಅದರ ಉತ್ತರ 10√3. BC is equal to 30 ಆದ್ರೆ BF is equal to 10. ಗೋಪುರದ ಎತ್ತರ ಏನ್ ಕೇಳಿದ್ರೆ CE. ಹಾಗಾಗಿ ತ್ರಿಭುಜ ADE ನಲ್ಲಿ ಈ ಕೋನ AD is equal to 90, D ಅಂದ್ರೆ ಥೀಟಾ 30 ಡಿಗ್ರಿ ಅಂದ್ರೆ tan theta is equal to ED ಭಾಗಿಲಿ AD ಅಂದ್ರೆ ಇದನ್ನ ಬಿಡಿಸಿದಾಗ 10√3 ಅನ್ನ ಬಂತು. ಆ ಗೋಪುರದ ಎತ್ತರ ಅಂದ್ರೆ C is equal to CD plus D ಕೂಡಿಸಿದಾಗ 20√3 ಅನ್ನುವಂಥದ್ದು. ಇನ್ನು ಗೋಪುರದ ಎತ್ತರ C is equal to ಇಷ್ಟಾದಾಗ ತ್ರಿಭುಜದಲ್ಲಿ ಈ ಒಂದು AD ದಲ್ಲಿ ಮತ್ತೆ ಆ cos theta is equal to AD ಭಾಗಿಲೆ AE ಅಂತ ತೆಗೆದುಕೊಂಡಾಗ AE ಉದ್ದವನ್ನ ಕಂಡುಹಿಡಿದೇವಿ. AE ಏನಿದೆ ಅಂದ್ರೆ ದೀಪಸ್ತಂಭದ ತುದಿಯಿಂದ ಗೋಪುರದ ತುದಿಗಳಿರುವ ದೂರ A is equal to 20√3 ಅಂತಕ್ಕಂಥ. ಇಲ್ಲಿ ಏನಿತ್ತಲ್ಲ ಈ ಕಡೆ ಇರ್ತಕ್ಕಂಥ ಇದು ಇವುಗಳ ನಡುವಿನ ದೂರ AE ಅಂತಕ್ಕಂಥದ್ದು. ಮತ್ತೆ ಏನ್ ಕೇಳಿದ್ದಾರೆ ಪ್ರಶ್ನೆ, ಅಲ್ಲಿ ಉಂಟಾಗಿರುವತಕ್ಕಂಥ ಈ ರೀತಿ ಏನು ಬಂದಿದೆಯಲ್ಲ, ಇಲ್ಲೊಂದು F ಅನ್ನುವಂತ ಬಿಂದುವನ್ನು ಕೊಟ್ಟು ಇಲ್ಲಿ ಈ ಒಂದು ದೀಪಸ್ತಂಭದಲ್ಲಿ ಇಲ್ಲಿ ಉಂಟಾಗಿರುವಂತ ಅವನತ ಕೋನ ಅಂದ್ರೆ ಈ ಕೋನ, ಇದು ಅವನತ ಕೋನ. ಈ ಕೋನಕ್ಕೆ ಇವೆರಡೂ ರೇಖೆಗಳು ಸಮಾಂತರ ಅಂದ್ರೆ ಈ ಕೋನಕ್ಕೆ ಇವು ಪರ್ಯಾಯ ಕೋನಗಳಾಗಿರೋದ್ರಿಂದ ಈ ಕೋನವನ್ನು ನಾವು ಕಂಡುಹಿಡಿದೇವೆ ಅಂದ್ರೆ ಇದಕ್ಕೆ ಸಮನಾಗಿರುತ್ತೆ. ಹಾಗಾಗಿ ಈ ತ್ರಿಭುಜವನ್ನು ತೆಗೆದುಕೊಂಡು ಮತ್ತೆ ಈ ಕೋನವನ್ನ ಕಂಡುಹಿಡಿಯಲಾಗಿದೆ. ಹಾಗಾಗಿ ಇಲ್ಲಿ ಕಂಡುಹಿಡಿದಾಗ ಆ ಬಂದಿರುವಂತಹ ಕೋನ ಎಷ್ಟಿದೆ, 60 ಡಿಗ್ರಿ ಅನ್ನುವಂತ ಉತ್ತರ. ಇನ್ನು ಕೊನೆಯ ಪ್ರಶ್ನೆ 38ನೇದು, ಇಲ್ಲಿ ಸಿಂಪಲ್ ಆಗಿರ್ತಕ್ಕಂಥದ್ದು. ಒಟ್ಟು ಎತ್ತರ 45 ಇದ್ದಾಗ ಈ ಕಡೆ ಎಷ್ಟಿರುತ್ತೆ, ಇದು 30 ಇರುತ್ತೆ, ಮ್ಯಾಲಿಂದ ಎಷ್ಟಿರುತ್ತೆ 15 ಸೆಂಟಿಮೀಟರ್. ವ್ಯಾಸ 16 ಇದ್ದಾಗ ಇದ್ರ ವ್ಯಾಸನು 16 ಅದ, ಹಾಗಾಗಿ ತ್ರಿಜ್ಯ ಎಷ್ಟಾಗ್ತದೆ 8 ಸೆಂಟಿಮೀಟರ್, 8 ಸೆಂಟಿಮೀಟರ್. ಹಾಗಾದ್ರೆ ನಮಗ್ ಪ್ರಶ್ನೆ ಕೇಳಿದ್ದಾರೆ ಇಲ್ಲಿ ಓರೆ ಎತ್ತರ ನಮಗೆ ಬೇಕು ಅನ್ನೋ ಸಲುವಾಗಿ ಸಿಲಿಂಡರ್ ತ್ರಿಜ್ಯ is equal to ಶಂಕುವಿನ ತ್ರಿಜ್ಯ ಎಲ್ಲ ಬರೆಯಲಾಗಿದೆ. ಶಂಕುವಿನ ಓರೆ ಎತ್ತರ ಬೇಕಾಗ್ಲಿಕ್ಕೆ ಕಾರಣ ಇದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೇಳಿದರೆ ಶಂಕುವಿನ ಪೂರ್ಣ ಪಾರ್ಶ್ವ ಮೇಲ್ಮೈ, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ಮತ್ತು ತೆಳಗಿನ ವೃತ್ತದ ಪಾದದ ವಿಸ್ತೀರ್ಣ, ಇವು ಮೂರನ್ನ ಕೂಡಿಸಿದಾಗ ಇದು ಒಂದು ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗುತ್ತೆ. ಪಾರ್ಶ್ವ ಅಂದ್ರೆ ಶಂಕುವಿನ ಪಾರ್ಶ್ವ, ಸಿಲಿಂಡರ್ ಪಾರ್ಶ್ವ ಅಷ್ಟೇ ಆದ್ರೂ ಉತ್ತರ ಆಗ್ತಿತ್ತು. ಇಲ್ಲಿ ಪಾದದ ವಿಸ್ತೀರ್ಣ ಒಂದು ಬೇಕು, ಯಾಕಂದ್ರೆ ಇದು ಘನ ಸಿಲಿಂಡರ್, ಕಟ್ಟಿಗೆಯಿಂದ ಮಾಡಿರ್ತಕ್ಕಂಥ ಒಂದು ಘನ ಸಿಲಿಂಡರ್ ಅಂತ ಹೇಳಿದ್ದಾರೆ. ಪಾದದ ವಿಸ್ತೀರ್ಣವು ಕೂಡ ತಗೊಳ್ಬೇಕು. ಹಾಗಾಗಿ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಸಿಲಿಂಡರ್ನ ಪಾದದ ವಿಸ್ತೀರ್ಣ. ಇಲ್ಲಿ ಪೈ ಮತ್ತು ಆರ್ ಅನ್ನ ಸಾಮಾನ್ಯ ತೆಗೆಯಲಾಗಿದೆ. ಕಾರಣ ಆರ್ ಸಾಮಾನ್ಯ ತೆಗಿಲಿಕ್ಕೆ ಈ ಎಲ್ಲ ಘನಾಕೃತಿಗಳ ತ್ರಿಜ್ಯ, ಎಲ್ಲವುಗಳ ತ್ರಿಜ್ಯ ಒಂದೇ ಇರುವುದರಿಂದ ಆರ್ ಸಾಮಾನ್ಯ ತೆಗೆದಿದ್ದೇನೆ. ಅದರ್ವೈಸ್ ಶಂಕುವಿನ ತ್ರಿಜ್ಯ, ಸಿಲಿಂಡರ್ ತ್ರಿಜ್ಯಗಳು ಇವೆಲ್ಲ ಬೇರೆ ಬೇರೆ ಆಗಿದ್ದು ಅಂದ್ರೆ ಸಾಮಾನ್ಯ ತೆಗಿಬಾರದು.
ಎಲ್ಲ ಬಿಡಿಸಿದಾಗ ಇಲ್ಲಿ 14,960 ಅಂದ್ರೆ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ 2137.14 ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಘನಾಕೃತಿಯ ಘನಫಲ ಅಂದ್ರೆ ಶಂಕುವಿನ ಘನಫಲ ಪ್ಲಸ್ ಸಿಲಿಂಡರ್ ಘನಫಲ ಅಂತ ಸೂತ್ರ ಇದೆ. ಶಂಕುವಿನ ಎತ್ತರ ಇಲ್ಲಿ ಸೂತ್ರವನ್ನು ಬರೆಯಲಾಗಿದೆ, ಸಿಲಿಂಡರ್ ಎತ್ತರ ಬರೆಯಲಾಗಿದೆ. ಇಲ್ಲಿ 1/3 pi r square, pi r square ಮಾತ್ರ ಕಾಮನ್ ತೆಗೆದಿದ್ದೀನಿ, ಯಾಕಂದ್ರೆ ತ್ರಿಜ್ಯಗಳು ಸೇಮ್ ಇವೆ. ಆದ್ರೆ ಎತ್ತರಗಳಲ್ಲಿ ಏನಿದೆ, ಒಂದು ಶಂಕುವಿನ ಎತ್ತರ ಇದೆ. ಶಂಕುವಿನ ಎತ್ತರ ಅಂದ್ರೆ ಇದು 15 ಸೆಂಟಿಮೀಟರ್ ಇದೆ. ಸಿಲಿಂಡರ್ ಎತ್ತರ ಎಷ್ಟಿದೆ, 30 ಇದೆ. ಹಾಗೆ ಇದರ ಎತ್ತರ ಮತ್ತು ಇದರ ಎತ್ತರಗಳು ಬೇರೆ ಬೇರೆ ಆಗ್ತಿವೆ. ಫಸ್ಟಿಂದ ಶಂಕುವಿನ ಎತ್ತರ 1/3 ಇಂಟು ಎಷ್ಟಿದೆ, 15 ಇದೆ. ಮತ್ತು ಪೈ ಆರ್ ಸ್ಕ್ವೇರ್ ಸಾಮಾನ್ಯ ತೆಗೆದೀವಿ. ಸಿಲಿಂಡರ್ನಾಗ ಎತ್ತರ ಎಷ್ಟಿದೆ, 30. ಹಾಗಾಗಿ ಇಲ್ಲಿ ಛೇದ 7 ಐದಲೇ ಹೋದಾಗ ಇದನ್ನು ಬಿಡಿಸಿದಾಗ 7040 ಸೆಂಟಿಮೀಟರ್ ಕ್ಯೂಬ್. ಹಾಗಾಗಿ ಈ ಒಂದು ಘನಾಕೃತಿಯ ಘನಫಲ 7040 ಸೆಂಟಿಮೀಟರ್ ಕ್ಯೂಬ್ ಅನ್ನುವಂತಹ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ಯಾವುದೇ ಒಂದು ಪ್ರಶ್ನೆಗಳಿದ್ರೂ ಕೂಡ ಅವುಗಳಿಗೆ ನಾನು ಸಂಪೂರ್ಣವಾದಂತಹ ಒಂದು ಪರಿಹಾರವನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಅಲ್ಲಿರುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂತಹ ಪ್ರತಿಯೊಂದು ವಿಡಿಯೋಗಳ ಒಂದು ನೋಟಿಫಿಕೇಶನ್ ತಮಗೆ ಬರುತ್ತೆ ಅಂತ ಹೇಳುತ್ತಾ ಮತ್ತೊಮ್ಮೆ ಕೊನೆಗೆ ಮತ್ತೊಮ್ಮೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಈ ಒಂದು ಇಲ್ಲಿವರೆಗೆ ನಾನು ತೋರಿಸಿರ್ತಕ್ಕಂಥ PDF link ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ PDF link ಅನ್ನು ಕೊಟ್ಟಿರ್ತೇನೆ ಮತ್ತು ಇದರ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ. ಮತ್ತು ಈಗಾಗಲೇ ಒಂದು ಅಂಕದ ಪ್ರಶ್ನೆ 16 ಪ್ರಶ್ನೆಗಳಿಗೆ ನಾನು ವಿವರಣೆ ನೀಡಿದ್ದೇನೆ, ಸಂಪೂರ್ಣವಾದಂಥ ವಿವರಣೆ ನೀಡಿದ್ದೇನೆ. ಆಗ ಆ ವಿಡಿಯೋದ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ ಅಂತ ಹೇಳುತ್ತಾ ತಾವು ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.